Welcome to my channel. Bhagyalakshmi ಚಿಕೆಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮಹಿತಾ ಆರತಿ ತಟ್ಟೆನ ರೆಡಿ ಮಾಡ್ತಿರ್ತಾರೆ. ಹಾಗೆ ಕೆಲ್ಸದವರು ಸೇರಿಗೆ ಅಕ್ಕಿನ ಹಾಕ್ತಿರ್ತಾರೆ. ಇಲ್ಲಿ ಮಹಿತಾ ಬೇಗ ಕೆಲ್ಸ ಮಾಡು, ಅಲ್ಲಿ ಮನೆ ಸು ಆಚೆ ಬಾಗ್ಲಲ್ಲಿ ನಿಂತಿದ್ದಾಳೆ ಅಂತ ಮಹಿತಾ ಕೆಲ್ಸದವ್ರು ಹೇಳ್ತಾರೆ. ಏನ್ ಮಹಿತಾ, ನಿಂಗೆ ಸ್ವಲ್ಪನಾದ್ರೂ ಬುದ್ಧಿ ಇಲ್ವಾ? ಅವಳನ್ನ ಮನೆ ಸೊಸೆ ಅಂತ ಹೇಳ್ತಿದ್ಯಲ್ಲ, ಅವಳಿಗೆ ಆರತಿ ಮಾಡಿ ಈ ಪೂಜೆ ಬೇರೆ ಮಾಡಿಸ್ಬೇಕಾ ಅವಳ ಕೈಲಿ ಅಂತ ಹೇಳಿ ಮೀನಾಕ್ಷಿ ಬಾಯಿಗೆ ಬಂದಂಗೆ ಮಹಿತಾಗ್ ಬೈತಿರ್ತಾರೆ. ಇದನ್ನೆಲ್ಲ ಆದಿ ಕೇಳಿಸ್ಕೊಂಡು ತುಂಬಾ ಕೋಪ ಮಾಡ್ಕೊಬಿಡ್ತಾರೆ. ಅತ್ತೆ ಸ್ಟಾಪ್ it, ಏನ್ ಮಾತಾಡ್ತಿದ್ದೀರಾ ನೀವು? ಈ ಮನೆ ಸೊಸೆ ಹೊಸ್ಲಲ್ಲಿ ಹೊರಗಡೆ ನಿಂತ್ಕೊಂಡು ನಿಮ್ಗೋಸ್ಕರ ಕಾಯ್ತಿದ್ದಾಳೆ, ನೀವು ನೋಡಿದ್ರೆ ಇಲ್ಲಿ ಬೈಕೊಂಡ್ ಕೂತಿದ್ದೀರಲ್ಲ, ನಿಜವಾಗ್ಲೂ ಅತ್ತೆ ನಿಮ್ಮಿಂದ ಇದನ್ನ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂತ ಆದಿ ಮೀನಾಕ್ಷಿಗೆ ಬೈದ್ಬಿಡ್ತಾರೆ. ಮೀನಾಕ್ಷಿಗಂತೂ ಆದಿ ಮಾತ್ ಕೇಳಿ ಶಾಕ್ ಆಗುತ್ತೆ. ಅಲ್ಲ ಬ್ರೋ, ಏನಾಗಿದೆ, ನಿಂಗೇನಾದ್ರೂ ತಲೆ ಕೆಟ್ಟಿದ್ಯಾ? ನೀನು ಅತ್ತೆಗೆ ಈ ರೀತಿ ಮಾತಾಡ್ತಿದ್ಯಾ? ನಿಜವಾಗ್ಲೂ ನಂಗೆ ನಂಬಕೆ ಆಗ್ತಿಲ್ಲ. ಅವಳಿನೂ ಬಲ್ಗಾಲಿಟ್ಟು ಈ ಮನೆಗೆ ಸೊಸೆಯಾಗೆ ಬಂದಿಲ್ಲ, ಆಗ್ಲೇ ನಿನ್ನನ್ನು ಚೇಂಜ್ ಮಾಡ್ಬಿಟ್ಲಾ ಪೂಜಾ ಮತ್ತೆ ಭಾಗ್ಯ ಸೇರಿ ಅಂತ ಹೇಳಿ ಕನಿಕಾ ಬೈತಿರ್ತಾರೆ. Kanika you just shut up ಅಂತ ಆದಿ ಹೇಳ್ಬಿಡ್ತಾರೆ. ಕನಿಕಾಗಂತೂ ತುಂಬಾ ಶಾಕ್ ಆಗುತ್ತೆ. ಇಬ್ರಿಗೂ ಏನಾಗಿದೆ, ಏನಾದ್ರೂ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ? ಆಚೆ ಕಿಶನ್ ಮತ್ತೆ ಪೂಜಾ ಆರತಿ ತರ್ತಾರೆ ಅಂತ ಹೇಳಿ ಕಾಯ್ತಿರ್ತಾರೆ. ಜೊತೆಗೆ ಅಪ್ಪನು ಕೂಡ ಸುಸ್ತಾಗಿದ್ದಾರೆ. ಬೆಳಗ್ಗೆಯಿಂದ ಅಪ್ಪನು ಎಷ್ಟು ಅಂತ ಮದ್ವೆಲಿ ಓಡಾಡಕ್ಕಾಗುತ್ತೆ, ವಯಸ್ಸಾದವರು ಆಚೆ ಇದ್ದಾರೆ ಅಂತಾನು ನೀವು ಲೆಕ್ಕಿಸ್ದೆ ಈ ತರ ಮಾತಾಡ್ಕೊಂಡಿದ್ದೀರಲ್ಲ, ನಂಗಂತೂ ನಂಬಿಕೆ ಆಗ್ತಿಲ್ಲ, ನಿಮ್ಗೆಲ್ಲ ಯಾವಾಗ ಬುದ್ಧಿ ಬರುತ್ತೋ ಏನೋ ಅಂತ ಆದಿ ಬೈದ್ಬಿಡ್ತಾರೆ. ಆದಿ ಈ ಮಾತನ್ನ ನೀನು ನನ್ಗೆ ಹೇಳ್ತಿದ್ಯಾ ಅಂತ ಮೀನಾಕ್ಷಿ ಬೇಜಾರ್ ಮಾಡ್ಕೊಂಡು ಹೇಳ್ತಾರೆ. ಹೌದು ಅತ್ತೆ, ನಾನೇ ಹೇಳ್ತಿರೋದು, ನಾನ್ ಯಾವತ್ತಿದ್ರು ಕರೆಕ್ಟ್ ಆಗಿ ಮಾತಾಡೋದು. ಯಾಕೆಂದ್ರೆ ಪೂಜಾ ಇನ್ ಮುಂದೆ ಕಾಮತ್ ಮನೆ ಸೊಸೆ, ನಿಮ್ಗೆಲ್ಲ ಯಾವ ರೀತಿ ರೈಟ್ಸ್ ಇದೆಯೋ ಪೂಜಂಗೂ ಕೂಡ ಅದೇ ತರ ರೈಟ್ಸ್ ಇರುತ್ತೆ, ಇದ್ರಲ್ಲಿ ಯಾವ್ದೇ ತರದ ಬದಲಾವಣೆ ಇಲ್ಲ ಅಂತ ಆದಿ ಹೇಳ್ಬಿಡ್ತಾರೆ. ಅಲ್ಲ ಕಣೋ ಆದಿ, ಆ ಭಾಗ್ಯ ಸರಿಲ್ಲ, ಅವಳ ತಂಗಿ ಸರಿಲ್ಲ ಅಂತ ನಾನು ಅಷ್ಟೇ ಹೇಳಿದ್ರು ನೀನೇ ಮುಂದೆ ನಿಂತು ಮದ್ವೆ ಮಾಡ್ಬಿಟ್ಟಲ್ಲ, ನಿಜವಾಗ್ಲೂ ನಂಗೆ ನಂಬಕ್ಕೆ ಆಗ್ತಿಲ್ಲ ಅಂತ ಮೀನಾಕ್ಷಿ ಹೇಳ್ತಾರೆ. ಹಾತೆ ನನ್ಗೂ ನಂಬಕ್ ಆಗ್ತಿರ್ಲಿಲ್ಲ, ಭಾಗ್ಯ ಅಷ್ಟು ಒಳ್ಳೆಯವಳು ಅಂತ ನಾನು ಕೂಡ ನಂಬಿರ್ಲಿಲ್ಲ. ಆದ್ರೆ ಡೇ ಬೈ ಡೇ ಎಲ್ಲಾರು ಹೇಳ್ತಾ ಹೇಳ್ತಾ ಭಾಗ್ಯ ಎಂತವಳು, ಭಾಗ್ಯನ ಮನೆ ಎಂತದು ಅಂತ ನಂಗೆ ಗೊತ್ತಾಯ್ತು. ನಿಮ್ಗೂನು ಇನ್ ಸ್ವಲ್ಪ ದಿನದಲ್ಲಿ ಪೂಜಾ ಬಂದ್ ಇದ್ದಾಳಲ್ಲ, ಅವಳು ಬಂದ್ಮೇಲೆ ಪ್ರತಿಯೊಂದು ನಿಮ್ಗೆ ಗೊತ್ತಾಗುತ್ತೆ ಅಂತ ಆದಿ ಹೇಳ್ತಾರೆ. ನೋಡು ಆದಿ, ನೀನು ಅವಳನ್ನ ಈ ಮನೆ ಸೊಸೆ ಅಂತ ಒಪ್ಕೋಬಹುದು, ಆದ್ರೆ ನನ್ ಯಾವ್ದೇ ಕಾರಣಕ್ಕೂ ಈ ಮನೆ ಸೊಸೆ ಅಂತ ನಾನು ಒಪ್ಕೊಳ್ಳಲ್ಲ ಅಂತ ಮೀನಾಕ್ಷಿ ಹೇಳ್ತಾರೆ. ಅತ್ತೆ ನೀವು ಒಪ್ತಿರೋ ಬಿಡ್ತಿರೋ ಅದು ನನ್ಗೆ ಗೊತ್ತಿಲ್ಲ, ನಾನು ಎಷ್ಟು ಅಂತ ನಿಮ್ಮನ್ನ ಫೋರ್ಸ್ ಮಾಡಕ್ಕಾಗುತ್ತೆ, ಒಂದೆಲ್ಲ ಒಂದಿನ ನಿಮ್ಗೆ ರಿಯಲೈಸ್ ಆಗುತ್ತೆ, ಭಾಗ್ಯ ಆಗಿ ಭಾಗ್ಯ ಫ್ಯಾಮಿಲಿ ಆಗಿ ಕೆಟ್ಟವರೆಲ್ಲ ಒಳ್ಳೆಯವರು ಅಂತ ನಿಮ್ಗೆ ಗೊತ್ತಾಗುತ್ತೆ. ಈಗ ಅಪ್ಪ ಆಚೆ ಕಾಯ್ತಿದ್ದಾರೆ, ಪೂಜಾ ಕಿಶನ್ ಕೂಡ ವೇಟ್ ಮಾಡ್ತಿದ್ದಾರೆ, ಜಾಸ್ತಿ ಮಾತಾಡ್ತೆ ದಯವಿಟ್ಟು ನೀವಿಬ್ರು ಬನ್ನಿ ಅಂತ ಆದಿ ಹೇಳ್ತಾರೆ. ಆಗ ಕನಿಕಾ ಮಾತ್ರ ಕೋಪ ಮಾಡ್ಕೊಂಡು, ನೋ ಬ್ರೋ, ನನ್ ಯಾವ್ದೇ ಕಾರಣಕ್ಕೂ ಬರಲ್ಲ, ಆ ಪೂಜನ್ ಕಂಡ್ರೆ ನಂಗೆ ಮೈಯೆಲ್ಲ ಉರಿಯುತ್ತೆ, ಅಂತದ್ರಲ್ಲಿ ನಾನು ಮುಂದೆ ನಿಂತು ಅವಳನ್ನ ಮನೆ ತುಂಬಿಸ್ಕೊಳ್ಳೋದ ಚಾನ್ಸೇ ಇಲ್ಲ, ನಾನಂತೂ ಇದ್ರಲ್ಲಿ ಇನ್ವಾಲ್ವ್ ಆಗಲ್ಲ ಅಂತ ಹೇಳಿ ಕನಿಕಾ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಆದಿ ಕೆಲ್ಸದವ್ರು ಹೇಳ್ತಿರ್ತಾರೆ, ಬೇಗ ಸೇರಿಗೆ ಅಕ್ಕಿ ತುಂಬಿಸಿ, ನಮ್ಮ ಮನೆ ಸೊಸೆ ಬಾಗ್ಲತ್ರ ಕಾಯ್ತಿದ್ದಾರೆ ಅಂತ ಆದಿ ಹೇಳ್ತೀರಾ. ಹಾ ಸರ್, ಇನ್ನೇನು ಆಗೋಯ್ತು ಅಂತ ಕೆಲ್ಸದವ್ರು ಆದಿ ಹೇಳ್ತಾರೆ. ಸರಿ ಮಹಿತಾ, ನೀನು ಆರ್ತಿನ ರೆಡಿ ಮಾಡ್ಕೊಂಡ್ ಬಾ, ಅಲ್ಲಿ ಆಚೆ ಕಾಯ್ತಾ ಇರ್ತಾರೆ, ಎಷ್ಟೊತ್ತು ಅಂತ ಕಾಯ್ಸಕ್ಕಾಗುತ್ತೆ ಅಂತ ಆದಿ ಹೇಳ್ತಾರೆ. ಹಾ ಸರಿ ಆದಿ, ಬರ್ತೀನಿ ಅಂತ ಇಲ್ಲಿ ಮಹಿತಾ ಹೇಳ್ತಾರೆ. ಆಮೇಲೆ ಆದಿ ಹೋಗಿ ಪೂಜಾಗೆ ಕ್ಷಮೆ ಕೇಳ್ತಾರೆ. Sorry sorry, I am extremely sorry, ಒಳಗಡೆ ನಿಮ್ಗೋಸ್ಕರ welcome ಮಾಡೋದಕ್ಕೆ, ಗ್ರ್ಯಾಂಡ್ welcome ಮಾಡೋದಕ್ಕೆ ಅಂತ ಸಿದ್ಧತೆ ಮಾಡ್ಕೋತಿದಾರಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗೋಯ್ತು, ಯಾರು ಬೇಜಾರ್ ಮಾಡ್ಕೋಬೇಡಿ ಅಂತ ಆದಿ ಪೂಜಾ ಹಾಗೂ ಕಿಶನ್ ಹೇಳ್ತಾರೆ. ಪರವಾಗಿಲ್ಲ ಬಾಬಾ, ನಾನ್ ವೇಟ್ ಮಾಡ್ತೀನಿ, ಅದೆಲ್ಲ ಸಿದ್ಧತೆ ಮಾಡ್ಕೋಬೇಕು ಅಂದ್ರೆ ಟೈಮ್ ಆಗೇ ಆಗುತ್ತೆ ಅಲ್ವಾ, ಏನ್ ತೊಂದ್ರೆ ಇಲ್ಲ, ನಾನ್ ನಿಂತಿರ್ತೀನಿ ಅಂತ ಪೂಜಾ ಹೇಳ್ತಾರೆ. ಆದಿ ಏನಾದ್ರೂ ಸಮಸ್ಯೆನಾ ಅಂತ ಕಾಮತ್ ಅವ್ರು ಹೇಳ್ತಾರೆ. ಇಲ್ಲಪ್ಪ, ಏನು ಸಮಸ್ಯೆ ಇಲ್ಲ, ನೀವೇನು ತಲೆ ಕೆಡ್ಸ್ಕೋಬೇಡಿ, ಏನೇ ಸಮಸ್ಯೆ ಬಂದ್ರು ನಾನು ನಿಂತು ಸಾಲ್ವ್ ಮಾಡ್ತೀನಿ. ಯಾಕೆಂದ್ರೆ ಪೂಜಾ ನಮ್ಮನೆ ಸೊಸೆ, ಹಾಗೆ ಅವಳು ಮಹಾಲಕ್ಷ್ಮಿ ಇದ್ದಂಗೆ, ನಾನ್ ಏನೇ ಬಂದ್ರು ನಾನು ಅವ್ರ ಜೊತೆ ನಿಂತು ಸಾಲ್ವ್ ಮಾಡ್ತೀನಿ, ನೀವು ತಲೆ ಕೆಡ್ಸ್ಕೋಬೇಡಿ ಅಂತ ಆದಿ ಕಾಮತ್ ಹೇಳ್ತಾರೆ. ಸರಿಯಪ್ಪ, ನೀನೇ ಭರವಸೆ ಕೊಟ್ಮೇಲೆ ನಂಗೇನೇನು ಇಲ್ಲ. ಒಟ್ನಲ್ಲಿ ಕಿಶನ್ ಹಾಗೂ ಪೂಜಾ ಖುಷಿಯಾಗಿ ಈ ಮನೇಲಿ ಇದ್ರೆ ಅಷ್ಟೇ ಸಾಕು ಅಂತ ಕಾಮತ್ ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಮಹಿತಾ ಆರ್ತಿ ತಗೊಂಡ್ ಬರ್ತಾರೆ. ಅದು ನೋಡಿ ಪೂಜಾ ಹಾಗೂ ಕಿಶನ್ಗೆ ತುಂಬಾ ಖುಷಿ ಆಗ್ತಿರುತ್ತೆ. ಆಮೇಲೆ ಇಲ್ಲಿ ಮಹಿತಾ ಅವರು ಆರ್ತಿ ಮಾಡ್ತಾರೆ. ಆರ್ತಿ ಮಾಡಿ ಇನ್ನೇನು ಸೇರನ ಒದಿಬೇಕು. ಅಷ್ಟೊತ್ತಿಗೆ ಇಲ್ಲಿ ಮೀನಾಕ್ಷಿ ತುಂಬಾ ಕೋಪ ಮಾಡ್ಕೊಂಡು ಪೂಜಾನೆ ನೋಡ್ತಿರ್ತಾರೆ. ಪೂಜಾ ಮೀನಾಕ್ಷಿ ನೋಡಿ ಸುಮ್ನೆ ಹಾಕ್ಬಿಡ್ತಾರೆ. ಇನ್ನೇನಮ್ಮ ಆರ್ತಿ ಮಾಡಾಯ್ತು, ಸೇರನ ಒದ್ದು ಒಳಗಡೆ ಬಾಮ, ಈ ಮನೆ ನಂದಗೋಕುಲ ತರ ನಿಮ್ಮಕ್ಕ ಹೇಳಿರೋ ರೀತಿನೇ ಆಗ್ಲಿ, ಈ ಮನೇಲಿ ಯಾವಾಗ್ಲೂ ಖುಷಿ ಸಂತೋಷ ತುಂಬಿ ತುಳುಕ್ತಿರ್ಲಿ ಅಂತ ಕಾಮತ್ ಹೇಳ್ತಾರೆ. ಸರಿ ಮಾವ ಅಂತ ಹೇಳಿ ಇನ್ನೇನೋ ಪೂಜಾ ಸೇರನ್ನ ಒದಿಬೇಕು. ಅಷ್ಟೊತ್ತಿಗೆ ಇಲ್ಲಿ ಮಹಿತಾ ಒಂದ್ ನಿಮಿಷ ಪೂಜಾ ಅಂತ ಹೇಳ್ಬಿಡ್ತಾರೆ. ಆಗ ಎಲ್ಲಾರ್ಗು ತುಂಬಾ ಶಾಕ್ ಆಗುತ್ತೆ. ಏನಾಯ್ತು ಅದಕ್ಕೆ ಅಂತ ಪೂಜಾ ಕೇಳ್ತಿದ್ರೆ, ಏನ್ ಪೂಜಾ ನಮ್ ಶಾಸ್ತ್ರ ಸಂಪ್ರದಾಯನ ಮರ್ತೋಗಿದ್ಯಾ ಅಂತ ಮಹಿತಾ ಕೇಳ್ತಾರೆ. ಅಂದ್ರೆ ನೀವ್ ಏನ್ ಹೇಳ್ತಿದ್ದೀರಾ ನಂಗೆ ಅರ್ಥ ಆಗ್ತಿಲ್ಲ ಅಂತ ಪೂಜಾ ಹೇಳ್ತಾರೆ. ಆರತಿ ಮಾಡಿದ್ಮೇಲೆ ಹೊಸ್ಲಲ್ಲಿರೋ ಸೇರನ ಹೊದಿಯಕ್ಕಿಂತ ಮುಂಚೆ ಗಂಡನ ಹೆಸರನ್ನ ಹೇಳ್ಬೇಕು, ಯಾಕದನ್ನ ಮರ್ತೋಗಿದ್ಯಾ ಅಂತ ಇಲ್ಲಿ ಪೂಜೆಗೆ ಮಹಿತಾ ರೇಗಿಸ್ತಿರ್ತಾರೆ. ಏನಪ್ಪಾ ಕಿಶನ್, ಮದ್ವೆ ಹುಡ್ಗ ನೀನು, ಅವಾಗ ನೋಡಿದ್ರೆ ಮದ್ವೆ ಮನೇಲಿ ಗಂಡು ಊಟನ ಒಬ್ರಿಗೊಬ್ರು ತಿನ್ಸ್ಬೇಕು ಅಂತ ಹೇಳ್ತಿದೆ, ಯಾಕಪ್ಪ ಈ ಶಾಸ್ತ್ರ ಮರ್ತೋಯ್ತಾ ನಿಂಗೆ ಅಂತ ಆದಿ ಕಿಶನ್ನ ರೇಗಿಸ್ತಿರ್ತಾರೆ. ಅಣ್ಣ ನೀನೊಬ್ಬ ಅಂತ ಹೇಳಿ ಕಿಶನ್ ನಾಚ್ಕೋತಿರ್ತಾರೆ. ಸಾಕು ಸಾಕು ನಾಚ್ಕೊಂಡಿದ್ ಸಾಕು ಅಂತ ಇಲ್ಲಿ ಮಹಿತಾ ಹೇಳ್ತಿರ್ತಾರೆ. ಅಕ್ಕಿ ಮಾತ್ರ ಪೂಜಾ ಹಾಗೂ ಕಿಶನ್ ಖುಷಿ ನೋಡಿ ತುಂಬಾ ಹೊಟ್ಟೆ ಉರ್ಕೋತಿರ್ತಾರೆ. ಸರಿ ಸರಿ ಮಧು ಮಕ್ಳು ಅವ್ರವ್ರ ಗಂಡ ಹೆಂಡತಿ ಹೆಸರನ್ನ ಹೇಳಿ ಅಂತ ಮಹಿತಾ ಹೇಳ್ತಿದೆ. ಪೂಜಾ ಅಂತೂ ತುಂಬಾ ಖುಷಿಯಿಂದ ನಾಚ್ಕೊಂಡು ಕಿಶನ್ ಹೇಳ್ತಾರೆ. ಹಾಗೆ ಕಿಶನ್ ಕೂಡ ಪೂಜಾ ಅಂತ ಹೇಳ್ತಾರೆ. ಇನ್ನೇನಮ್ಮ ಮಹಿತಾ, ನಿನ್ ಶಾಸ್ತ್ರ ಸಂಪ್ರದಾಯ ಎಲ್ಲ ಮುಗಿತಲ್ವಾ, ಈಗ ನಮ್ಮ ಮನೆ ಸೊಸೆ ಮಹಾಲಕ್ಷ್ಮಿ ಮನೆ ಒಳಗಡೆ ಬರ್ಬೋದಲ್ವಾ ಅಂತ ಕಾಮತ್ ಹೇಳ್ತಾರೆ. ಹಾಪ ಸೇರೋದು ಒಳಗಡೆ ಹೋಗು ಪೂಜಾ ಅಂತ ಮಹಿತಾ ಹೇಳ್ತಾರೆ. ಆಮೇಲೆ ಇಲ್ಲಿ ಪೂಜಾ ದೇವ್ರನ್ನ ನಮಸ್ಕಾರ ಮಾಡ್ಕೊಂಡು ಸೇರನ್ನ ಒದ್ದು ಒಳಗಡೆ ಹೋಗ್ತಾರೆ. ಹೋಗು ಹೋಗು ಪೂಜಾ, ಎಷ್ಟು ದಿನ ಈ ಮನೇಲಿ ನೀನ್ ಇರ್ತೀಯ ಅಂತ ನಾನು ನೋಡೇ ಬಿಡ್ತೀನಿ, ನಿನ್ನನ್ನು ಹೇಗೆ ಈ ಮನೆ ಬಿಟ್ಟು ಕಳಿಸ್ಬೇಕು ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತಿದೆ, ಅದನ್ನ ನಾನು ಆದಷ್ಟು ಬೇಗ ಮಾಡ್ತೀನಿ, ನಿನ್ ಈ ಖುಷಿ ಸ್ವಲ್ಪ ದಿನ ಮಾತ್ರ ಅಂತ ಮೀನಾಕ್ಷಿ ಮನ್ಸಲ್ಲೇ ಬೈಕೋತಿರ್ತಾರೆ. ಆಮೇಲೆ ಇಲ್ಲಿ ಕಾಮತ್ ಅವರು ಹೋಗು ಪೂಜಾ, ದೇವ್ರ ಮನೆಗೆ ಹೋಗಿ ದೇವ್ರ ದೀಪ ಹಚ್ಚು, ಹಾಗೆ ಈ ಮನೆ ಖುಷಿಯಾಗಿರ್ಬೇಕು ಅಂತ ಹೇಳಿ ದೇವ್ರನ್ನ ಬೇಡ್ಕೊಮ ಅಂತ ಕಾಮತ್ ಹೇಳ್ತಾರೆ. ಸರಿ ಮಾವ ಅಂತ ಹೇಳಿ ಇಲ್ಲಿ ಪೂಜಾ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡ್ತಾರೆ. ಆಮೇಲೆ ಎಲ್ಲರೂ ತುಂಬಾ ಖುಷಿಯಿಂದ ಇರ್ತಾರೆ. ಕಿಶನ್ ಹಾಗೂ ಪೂಜಾ ತುಂಬಾ ಟಯರ್ಡ್ ಆಗಿರ್ತೀರಾ, ಹೋಗಿ ರೆಸ್ಟ್ ಮಾಡಿ ಅಂತ ಆದಿ ಹೇಳ್ತಾರೆ. ಸರಿ ಅಣ್ಣ ಅಂತ ಇಲ್ಲಿ ಕಿಶನ್ ಆದಿ ಹೇಳ್ತಿದ್ರೆ, ಸರಿ ಅಣ್ಣ ಅಂತ ಪೂಜಾನ ಕರ್ಕೊಂಡು ಕಿಶನ್ ಹೋಗ್ತಿದ್ರೆ ಇಲ್ಲಿ ಮೀನಾಕ್ಷಿ ಕಿಶನ್ ನ ತಡೀತಾರೆ. ಯಾ ಕಿಶನ್ ಇಷ್ಟೊಂದ್ ಹತ್ರ, ಪಾಪ ಆ ಪೂಜಾ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋಳು, ಇಂತ ಹೈಫೈ ಲೈಫ್ ನ ಅವಳು ನೋಡೇ ಇರಲ್ಲ. ನಮ್ ನಮ್ಮನೆ ಹೇಗಿದೆ ಅಂತ ಅವಳಿಗೊಂದ್ಸತಿ ತೋರ್ಸ್ಬಿಡು, ಪಾಪ ಇಲ್ಲೇ ಬದುಕ್ತೀನಿ ಅಂತ ಬಂದಿರೋಳವಳು, ನಮ್ಮನೆ ಮೂಲೆ ಮೂಲೆನ ತೋರ್ಸು, ಖುಷಿ ಪಡ್ಲಿ, ಖುಷಿ ಪಟ್ಕೊಂಡು ಇರ್ಲಿ ಅಂತ ಇಲ್ಲಿ ಮೀನಾಕ್ಷಿ ಅವರು ಕಿಶನ್ಗೆ ಹೇಳ್ತಾರೆ. ಛೀ, ನಿನ್ ಮಾತು ತುಂಬಾ ಅದ್ಮೀರ್ತಾ ಇದೆ, ಎಲ್ಲಿ ಹೇಗ್ ಮಾತಾಡ್ಬೇಕು ಅಂತ ಮೊದ್ಲು ಅರ್ಥ ಮಾಡ್ಕೋ. ಅವರು ಬಡ ಕುಟುಂಬದಿಂದಲೇ ಬಂದಿರ್ಬೋದು, ಆದ್ರೆ ಮನೆನ ಈ ತರ ಐಷಾರಾಮಿ ಜೀವನ ನೋಡ್ದೇ ಇದ್ದವ್ರಲ್ಲ, ಇದಕ್ಕೆಲ್ಲ ಆಸೆ ಪಡೋರು ಅಲ್ಲ. ಯಾಕೆಂದ್ರೆ ಭಾಗ್ಯ ಎಂತವಳು ಅಂತ ಗೊತ್ತು, ಭಾಗ್ಯನ್ ಜೊತೆ ಬೆಳ್ದಿರೋಳು ಪೂಜಾ ಕೂಡ ಭಾಗ್ಯನ್ ಸ್ವಭಾವನೇ ಇರುತ್ತೆ. ನೀನು ಏನೇನೋ ಮಾತಾಡಿ ಸುಮ್ನೆ ಮನೆ ನೆಮ್ಮದಿನ ಹಾಳ್ ಮಾಡ್ಬೇಡ ಅಂತ ಕಾಮತ್ ಅವರು ಮೀನಾಕ್ಷಿಗೆ ಬೈದ್ ಬಿಡ್ತಾರೆ. ಸರಿ ಪೂಜಾ, ಇವಳ್ ಮಾತೆಲ್ಲ ತಲೆ ಕೆಡ್ಸ್ಕೊಬೇಡಿ, ನೀನು ಮತ್ತೆ ಕಿಶನ್ ಹೋಗಿ ರೆಸ್ಟ್ ಮಾಡಿ ಅಂತ ಕಾಮತ್ ಅವರು ಪೂಜಾ ಹಾಗೂ ಕಿಶನ್ ಹೇಳ್ತಾರೆ. ಸರಿ ಮಾವ ಅಂತ ಹೇಳಿ ಪೂಜಾ ಹೋಗ್ತಾರೆ. ಅಲ್ಲ, ಈ ಅತ್ತೆಗೆ ಏನಾಗಿದೆ ಇಷ್ಟೊಂದೆಲ್ಲ ಭಾಗ್ಯದ ಬಗ್ಗೆ ಕ್ಲಾರಿಟಿ ಸಿಕ್ಕಿದ್ರು ಇನ್ನು ಪೂಜಾನ ಇಷ್ಟೊಂದು ದ್ವೇಷ ಮಾಡ್ತಾರಲ್ಲ, ಮೊದ್ಲು ಈ ಅತ್ತೆ ಮತ್ತೆ ಕನಿಕನ್ ಮನ್ಸನ್ನ ನಾನ್ ಚೇಂಜ್ ಮಾಡ್ಬೇಕು ಅಂತ ಆದಿ ಮನ್ಸಲ್ಲೇ ಅನ್ಕೋತಿರ್ತಾರೆ.
ಆ ಕಡೆ ಸುನಂದ ಹಾಗೂ ಕುಸುಮ ಅವ್ರು ಸೇರಿ ಅಕ್ಕಪಕ್ಕ ಜನಗಳಿಗೆ ಮದ್ವೆಲಿ ಮಿಕ್ಕಿರೋ ಊಟನ ಕೊಡ್ತಾ ಇರ್ತಾರೆ. ಹಾಗೆ ತಮಾಷೆ ಮಾಡ್ಕೊಂಡು ಮಾತಾಡ್ತಿರ್ತಾರೆ. ಬಂದಿರೋ ಜನಗಳು ಅಂದ್ರೆ ಅಕ್ಕಪಕ್ಕ ಜನಗಳೆಲ್ಲ ಭಾಗ್ಯ ತುಂಬಾ ಚೆನ್ನಾಗ್ ಮದ್ವೆ ಮಾಡಿದ್ಲು, ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂತ ಹೇಳಿ ಭಾಗ್ಯನ ಹೊಗಳುತ್ತಿರ್ತಾರೆ. ಮತ್ತೆ ಭಾಗ್ಯ ಎಲ್ಲಿ ಕಾಣಿಸ್ತಿಲ್ಲ ಅಂತ ಒಂದ್ ಹೆಂಗ್ಸ್ ಕೇಳ್ತಿದ್ದೆ, ಇದ್ದಾಳಲ್ಲ ಅವಳ್ಗೆ ಎಂತ ಬುದ್ಧಿ ಇದೆ ಅಂದ್ರೆ ಊಟನ ವೇಸ್ಟ್ ಮಾಡೋದ್ ಬೇಡ ಅಂತ ಹೇಳಿ ಅನಾಥಾಶ್ರಮಕ್ಕೆ ಕೊಡಕ್ ಹೋಗಿದ್ದಾಳೆ ಅಂತ ಕುಸುಮ ಅಲ್ಲಿದ್ದ ಹೆಂಗ್ಸಿಗೆ ಹೇಳ್ತಾರೆ. ಏನೇ ಆದ್ರೂ ಹೇಳಿ ಕುಸುಮ ಅವರೇ, ಭಾಗ್ಯ ಮಾತ್ರ ತುಂಬಾ ಒಳ್ಳೆ ಮನ್ಸು, ಊಟನ ಅನಾಥಾಶ್ರಮಕ್ಕೆ ವೃದ್ಧಾಶ್ರಮಕ್ಕೆ ಕೊಡಕ್ ಹೋಗಿದ್ದಾಳಲ್ಲ, ಪಾಪ ಬೆಳಗ್ಗೆಯಿಂದ ಮದ್ವೆಲಿ ಸುಸ್ತಾಗಿದ್ರು ಬೇರೆಯವ್ರಿಗೆ ಸಹಾಯ ಅಂದ್ರೆ ಮುಂದೆ ನಿಂತಿರ್ತಾಳೆ ನಮ್ ಭಾಗ್ಯ ಅಂತ ಅಲ್ಲಿದ್ದ ಹೆಂಗ್ಸ್ ಹೇಳ್ತಾರೆ. ಭಾಗ್ಯ ಅಂದ್ರೆ ಏನ್ ಸುಮ್ನೆನಾ, ಯಾರ್ ಸೊಸೆ ಅವಳು, ನನ್ ಸೊಸೆ ಅಂತ ಕುಸುಮ ಅವರು ಖುಷಿಯಿಂದ ಹೇಳ್ತಾರೆ. ಅದೇ ಸಮಯಕ್ಕೆ ಭಾಗ್ಯ ಆಟೋದಲ್ಲಿ ವಾಪಸ್ ಬರ್ತಾರೆ ಮನೆಗೆ. ಭಾಗ್ಯ ಎಲ್ಲ ಊಟ ಕೊಟ್ಬಂದೆ ಅಲ್ವಾ, ನಿಂಗೇನ್ ಒಬ್ಳೆ ಕಷ್ಟ ಆಗ್ಲಿಲ್ವಾ ಅಂತ ಸುನಂದ ಹೇಳ್ತಾರೆ. ಇಲ್ಲಮ್ಮ ಅಂತ ಹೇಳ್ತಾರೆ. ಅಲ್ಲಿದ್ದ ಹೆಂಗ್ಸು, ಏನ್ ಭಾಗ್ಯ ಆದ್ರೂ ಒಬ್ಳೆ ಎಷ್ಟ್ ಕಷ್ಟಪಟ್ಟು ಎಲ್ಲ ಕೆಲ್ಸ ಮಾಡ್ತಲ್ಲ, ಮದ್ವೆ ಅಂತೂ ತುಂಬಾ ಚೆನ್ನಾಗ್ ಮಾಡ್ಕೊಟ್ಟೆ ಅಂತ ಅಲ್ಲಿದ್ದ ಹೆಂಗ್ಸ್ ಹೇಳ್ತಾರೆ. ಅಯ್ಯೋ, ನಾನ್ ಆಗ್ಲೇ ಹೇಳಿದ್ನಲ್ಲ, ಮದ್ವೆ ನಾನು ಒಬ್ಳೆ ಮಾಡಿದ್ದಲ್ಲ, ಎಲ್ಲ ಸೇರು ಮಾಡಿತ್ತು, ಹಾಗೆ ಕಾಮತ್ ಮನೆಯವರು ಸೇರಿ ಸಹಾಯ ಮಾಡಿದ್ರು ಅಂತ ಭಾಗ್ಯ ಹೇಳ್ತಾರೆ. ಹೆಂಗಿದ್ದೀರಾ ನೋಡಿ ಅಮ್ಮ ಮಗಳು ಅಂದ್ರೆ, ಅಮ್ಮ ನೋಡಿದ್ರೆ ಮಗಳು ಮಾಡಿದ್ದು ಅಂತಾರೆ, ಮಗಳು ನೋಡಿದ್ರೆ ಎಲ್ರು ಸೇರ್ ಮಾಡಿದ್ದು ಅಂತ ಹೇಳ್ತಾರೆ ಅಂತ ಇಲ್ಲಿ ಆ ಹೆಂಗ್ಸು ಭಾಗ್ಯಂಗ್ ಹೇಳ್ತಿರ್ತಾರೆ. ಆಮೇಲೆ ಭಾಗ್ಯ ಮನೆ ಒಳಗಡೆ ಹೋಗಿ ಲಕ್ಷ್ಮಿ ಮದ್ವೆ ನೋಡ್ತಾರೆ. ಹಾಗೆ ಇಲ್ಲಿ ಪೂಜಾ ಮದ್ವೆ ಫೋಟೋ ಕೂಡ ನೋಡ್ತಾ ಇರ್ತಾರೆ. ದಿನಗಳು ಹೇಗೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಲಡ್ಡುನ ಕಳ್ಸ್ಕೊಡ್ಬೇಕಾದ್ರೆ ಯಾವ ನೋವಿತ್ತು ಅದೇ ನೋವು,
ಅದೇ ನೋವಿದೆ, ಅದೇ ಖುಷಿ ಕೂಡ ಇದೆ. ನನ್ನ ಮುದ್ದಾದ ಇಬ್ರು ತಂಗಿರು ಒಳ್ಳೆ ಮನೆಗೆ ಹೋಗಿದ್ದಾರೆ ಅನ್ನೋ ಖುಷಿ ಇದೆ, ಆದ್ರೆ ಮನೆ ಮಾತ್ರ ತುಂಬಾ ಖಾಲಿ ಖಾಲಿ ಇದೆ ಅಂತ ಹೇಳಿ ಭಾಗ್ಯ ಅಳ್ತಾ ಇರ್ತಾರೆ. ನಮ್ ಪೂಜಾ ಹೆಂಗಿದ್ಲು ಅಂದ್ರೆ ಮನೇಲಿ ಒಟ್ವಟ ಅಂತ ಹೇಳ್ಕೊಂಡು ಮನೆ ತುಂಬಾ ಓಡಾಡ್ತಿದ್ಲು, ಈಗ ಮನೆ ಬಿಕೋ ಅನ್ಸ್ತಿದೆ ಅಂತ ಭಾಗ್ಯ ಬೇಜಾರ್ ಮಾಡ್ಕೋತಿರ್ತಾರೆ. ಆ ಕಡೆ ಪೂಜಾ ಕೂಡ ಮನೆ ತುಂಬಾ ಓಡಾಡ್ತಿರ್ತಾರೆ. ತುಂಬಾ ಕಷ್ಟ ಆಗ್ತಿದೆ ಅಕ್ಕ, ನೀನ್ ಇಲ್ದೆ ನನ್ ಲೈಫ್ ಅಲ್ಲಿ ಲವ್ ಲವ್ಗೆನೆ ಇಲ್ಲ ಅಂತ ಅನ್ಸ್ತಿದೆ ಅಂತ ಹೇಳಿ ಇಲ್ಲಿ ಭಾಗ್ಯಂಗೆ ಪೂಜಾ ವಿಡಿಯೋ ಕಾಲ್ ಮಾಡ್ತಾರೆ. ಆ ಕಡೆ ಭಾಗ್ಯ ಕಣ್ಣೀರ್ ಒರ್ಸ್ಕೋತಾರೆ. ಪೂಜಾ ವಿಡಿಯೋ ಕಾಲ್ ಮಾಡ್ತಿದ್ದಾಳೆ, ನಾನ್ ಬೇಸರ ಮಾಡ್ಕೊಂಡಿದ್ದೀನಿ ಅಂತ ಗೊತ್ತಾದ್ರೆ ಬೇಜಾರ್ ಮಾಡ್ಕೋತಾಳೆ ಅಂತ ಇಲ್ಲಿ ಭಾಗ್ಯ ಕಣ್ಣೀರ್ ಒರ್ಸ್ಕೊಂಡು ವಿಡಿಯೋ ಕಾಲ್ ನ ರಿಸೀವ್ ಮಾಡ್ತಾರೆ. ಏನೇ ಮಾಡ್ತಿದ್ಯಾ ಪೂಜಾ ಅಂತ ಭಾಗ್ಯ ಹೇಳಿದ್ರೆ, ಅಕ್ಕ ನಿನ್ನನ್ನು ತುಂಬಾ ಮಿಸ್ ಮಾಡ್ಕೊತಿದ್ದೀನಿ ಅಕ್ಕ, ಅದಕ್ಕೆ ಸುಮ್ನೆ ಮನೆ ತುಂಬಾ ಓಡಾಡ್ತಿದ್ದೆ ಅಷ್ಟೇ ಬೇಜಾರಲ್ಲಿ ಅಂತ ಪೂಜಾ ಹೇಳ್ತಾರೆ. ಮತ್ತೆ ಪೂಜಾ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಚೆನ್ನಾಗೈತೇನೆ ಅಂತ ಇಲ್ಲಿ ಭಾಗ್ಯ ಕೇಳ್ತೀರಾ. ಅಷ್ಟೊತ್ತಿಗೆ ಸರಿಯಾದ ಸಮಯಕ್ಕೆ ಮೀನಾಕ್ಷಿ ಬಂದು ಫೋನ್ ನ ಇಸ್ಕೊಬಿಡ್ತಾರೆ ಪೂಜಾ ಕೈಯಿಂದ. ಮಹಿತಾ ಅಂತ ಹೇಳಿ ಅತ್ತೆ ಅಂತ ಮಹಿತಾ ಬರ್ತಾರೆ. ಪೂಜನ್ ಕರ್ಕೊಂಡೋಗಿ ಮುಂದಿನ ಶಾಸ್ತ್ರ ನೋಡ್ಕೊ ಅಂತ ಪೂಜಾನ ಮಹಿತಾ ಜೊತೆ ಕಳಿಸ್ಬಿಡ್ತಾರೆ. ಏನ್ ಭಾಗ್ಯ ಅಷ್ಟೊಂದ್ ಭಯನ ತಂಗಿನ್ ಬಿಟ್ಟಿರೋದಕ್ಕೆ, ನಿಮ್ ಶಾಸ್ತ್ರಗಳು ಮುಗೀತು, ನಮ್ಮನೇಲೂ ಒಂದಿಷ್ಟು ಶಾಸ್ತ್ರಗಳಿದೆ ಅಂತ
ಮೀನಾಕ್ಷಿ ಹೇಳ್ತಿರ್ತಾರೆ. ಹಾ ಸರಿ ಆಯ್ತು ಮಾಡ್ಕೊಳ್ಳಿ, ಅದೇನಿದೆ ಮಾಡಿ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಮೀನಾಕ್ಷಿ ಕಾಲ್ ಕಟ್ ಮಾಡಿದ್ದಕ್ಕೆ ಬೇಜಾರ್ ಮಾಡ್ಕೋತಿರ್ತಾರೆ. ಆ ಕಡೆ ಕಿಶನ್ ರೂಮ್ ಅಲ್ಲಿ ಕಿಶನ್ ಹಾಗೂ ಪೂಜಾಗೆ ಫಸ್ಟ್ ನೈಟ್ ಗೆ ರೆಡಿ ಮಾಡ್ತಿದ್ರೆ ಅಲ್ಲಿ ಕನಿಕಾ ಹಾಗೂ ಮೀನಾಕ್ಷಿ ಹೋಗ್ತಾರೆ. ಏನತ್ತೆ ಇದೆಲ್ಲ ಅಂತ ಕನಿಕಾ ಹೇಳ್ತಾರೆ. ಆಗ ಮೀನಾಕ್ಷಿ ಹೇಳ್ತಾರೆ, ಪೂಜಾ ಹಾಗೂ ಕಿಶನ್ ಫಸ್ಟ್ ನೈಟ್ ಗೆ ರೆಡಿ ಮಾಡ್ತಿದ್ದಾರೆ ಅಂತ ಮೀನಾಕ್ಷಿ ಹೇಳ್ತಾರೆ. ಅಲ್ಲಿದ್ದ ಕೆಲ್ಸದವ್ರಿಗೆ ಕನಿಕಾ ಕೂಗಾಡಿ ಕಳ್ಸ್ಬಿಡ್ತಾರೆ. ಅಲ್ಲ ಅತ್ತೆ, ಆದಿ ಬ್ರದರ್ಗೆ ಏನಾಗಿದೆ, ಯಾಕೆ ತರ ಆಡ್ತಿದ್ದಾರೆ ಅಂತ ಕನಿಕಾ ಹೇಳ್ತಿದ್ರೆ, ನಂಗಂತೂ ಗೊತ್ತಿಲ್ಲ ಕನಿಕಾ, ಅವ್ನ್ಗೆ ಏನಾಗಿದೆಯೋ ಏನೋ ಅಂತ ಮೀನಾಕ್ಷಿ ಹೇಳ್ತಾರೆ. ನಾನು ಇದನ್ನೆಲ್ಲ ಕೆಡ್ಸ್ಬಿಡ್ತೀನಿ, ಆಗ ಅವ್ರ ಐಡಿಯಾ ತಾನಾಗ್ ತಾನೇ ಫ್ಲಾಪ್ ಆಗುತ್ತೆ ಅಂತ ಹೇಳಿ ಅಲ್ಲಿದ್ದ ಹೂವು ಹಾಗೂ ವಸ್ತುಗಳನ್ನೆಲ್ಲ ಚಲಾಪಿಲಿ ಮಾಡ್ಬಿಡ್ತಾರೆ. ಅದನ್ನ ಆದಿ ನೋಡ್ತಾರೆ. ಏನ್ ಕನಿಕಾ, ನಿಂಗೇನ್ ತಲೆ ಕೆಟ್ಟಿದ್ಯಾ ಅಂತ ಆದಿ ಕನಿಕಾ ಮೇಲೆ ಕೂಗಾಡ್ತಾರೆ. ಅದನ್ನ ನಾನ್ ನಿಂಗ್ ಕೇಳ್ಬೇಕು, ನಿಂಗೆ ಏನಾದ್ರೂ ತಲೆ ಕೆಟ್ಟಿದ್ಯಾ, ಹೋಗಿ ಹೋಗಿ ಈ ಶಾಸ್ತ್ರ ಎಲ್ಲ ಮಾಡ್ತಿದ್ಯಲ್ಲ ಅಂತ ಕನಿಕಾ ಹೇಳ್ತಿದ್ರೆ, ನೋಡು ಕನಿಕಾ, ಯಾವ ಟೈಮಲ್ಲಿ ಯಾವ ಶಾಸ್ತ್ರ ಮಾಡ್ಬೇಕು ನಂಗೂ ಚೆನ್ನಾಗ್ ಗೊತ್ತಿದೆ, ನನ್ಗೆ ಬುದ್ಧಿವಾದ ಹೇಳಕ್ ಬರ್ಬೇಡ, ಈ ಫ್ಲವರ್ ಡೆಕೋರೇಷನ್ ಎಲ್ಲ ಹಾಳ್ ಮಾಡಿದ್ಯಲ್ಲ, ಅದ್ ಮತ್ತೆ ರೆಡಿ ಮಾಡೋ ಜವಾಬ್ದಾರಿ ನಿಂದು ಅಂತ ಕನಿಕಾಗೆ ಆದಿ ಬೈತಾರೆ. ವಾಟ್, ನಾನಾ, ನನ್ ಕೈಲಾಗಲ್ಲ ಅಂತ ಕನಿಕಾ ಹೇಳ್ತಾರೆ. ಆಗಲ್ಲ ಅಂದ್ಮೇಲೆ ಯಾಕೆ ಹಾಳ ಮಾಡಕ್ ಹೋದೆ, ಮಾಡ್ಬೇಕು ಅಂದ್ರೆ ಮಾಡ್ಬೇಕಷ್ಟೇ ಅಂತ ಆದಿ ಬೈತಾರೆ. ಅಲ್ಲೇ ಇದ್ದ ಕೆಲ್ಸದವ್ರಿಗೆ ಇಲ್ಲಿ ಆದಿ, ನೋಡಿ ನೀವು ಇಲ್ಲಿ ಕೆಲ್ಸ ಮಾಡಿದ್ದು ಸಾಕು, ಬೇರೆ ಕಡೆ ಏನಾದ್ರು ಇದ್ರೆ ಕೆಲ್ಸ ಮಾಡ್ಕೊಳ್ಳಿ ಅಂತ ಹೇಳಿ ಆದಿ ಕೆಲ್ಸದವ್ರನ್ನ ಆಚೆ ಕಳಿಸ್ತಾರೆ. Bro, what's wrong with you, ಯಾಕೆ ಹೀಗ್ ಮಾಡ್ತಿದ್ಯಾ ಅಂತ ಕನಿಕಾ ಹೇಳ್ತಿದ್ರೆ, ನೋಡು ಕನಿಕಾ, ಇದೆಲ್ಲ ಸರಿ ಮಾಡ್ಬೇಕು ಅಂದ್ರೆ ಸರಿ ಮಾಡ್ಬೇಕು ಅಷ್ಟೇ ಅಂತ ಆದಿ ಹೇಳ್ತಾರೆ. ಅಲ್ಲ ಬ್ರೋ ಅಂತ ಇಲ್ಲಿ ಕನಿಕಾ ಹೇಳಕ್ ಹೋಗ್ತಾರೆ. ನೋಡು Aadi, can you please just stop it ಅಂತ ಮೀನಾಕ್ಷಿ ಹೇಳ್ಬಿಡ್ತಾರೆ. ನೋಡಿ ಅತ್ತೆ, ನೀವ್ ಏನ್ ಹೇಳಕ್ ಹೊರಟಿದ್ದೀರಾ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ನಿಮ್ಮಿಬ್ರಿಗೂ ಪೂಜನ್ ಮೇಲೆ ಸಿಟ್ಟಿದೆ, ಸಿಟ್ಟಿಗಿಂತ ಜಾಸ್ತಿ ನಿಮ್ಮಿಬ್ರಿಗೂ ಆ ಭಾಗ್ಯನ್ ಮನೆಯಲ್ಲಿ ಸ್ವಲ್ಪ ಪ್ರಚುಡಿಸಿದೆ. ಹೇಳ್ತಿದ್ದೀನಿ ಕೇಳಿ, ಇವತ್ತಿಂದ ಇದೆಲ್ಲ ಬಿಟ್ಬಿಡಿ. ಇನ್ನೊಂದ್ಸಲ ಹೇಳ್ತೀನಿ, ಇಬ್ರು ಸರಿಯಾಗಿ ಕೇಳಿಸ್ಕೊಳ್ಳಿ. ಪೂಜಾ ಈ ಮನೆ ಸೊಸೆ, ಹಳೇದೆಲ್ಲ ಮರ್ತ್ಬಿಟ್ಟು ಅವಳು ಈ ಮನೆ ಸೊಸೆ ಅಂತ ಒಪ್ಕೊಂಡ್ರೆ ನಿಮ್ಗೂ ಒಳ್ಳೇದು, ಹಾಗೆ ನಮ್ಗೂ ಒಳ್ಳೇದು. ಕನಿಕಾ, ಯು ಇಂತ ಕೆಲ್ಸ ಎಲ್ಲ ಮಾಡೋದನ್ನ ಮೊದ್ಲು ಬಿಟ್ಬಿಡು, ಮೊದ್ಲು ಮನೆ ಸೊಸೆಗೆ ಮರ್ಯಾದೆ ಕಲೋದನ್ನ ನೀನ್ ಕಲ್ತ್ಕೋ. ಅತ್ತೆ ಕನಿಕಾ ಮತ್ತೆ ಎಲ್ಲ ಡೆಕೋರೇಷನ್ ಮಾಡ್ಬೇಕು, ಅರೇಂಜ್ಮೆಂಟ್ ಮಾಡ್ಬೇಕು, ಅದ್ರ ಮಾಡ್ಸೋ ಜವಾಬ್ದಾರಿ ನಿಮ್ದು ಅಂತ ಹೇಳಿ ಆದಿ ಅಲ್ಲಿಂದ ಹೊರಟೋದ್ರೆ ಕನಿಕಾ ಹಾಗೂ ಮೀನಾಕ್ಷಿ ಕೋಪ ಮಾಡ್ಕೋತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.